ಹಾಯ್ ಎಲ್ಲರಿಗೂ ಶುಭ ಸಂಜೆ. ಇವತ್ತಮ್ಮ ಏನೋ ಹೇಳ್ತೀನಿ ಅಂದಾರ್ರಿ, ಅವ್ರನ್ನ ಕೇಳೋಣಂತ. ಅಮ್ಮ ಏನೋ ಹೇಳ್ತೀನಿ ಅಂದ್ರಲ್ರಿ ಅಗಳೇ.
ಮೊದಲ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಯಾಕಂದ್ರೆ ಹೋದ ವರ್ಷ ಏನೇನಾಗಿರ್ತೈತೆ ಅದನ್ನ ಯಾರೂ ನೆನೆಸ್ಕೋಬೇಡ್ರಿ. ಈ ವರ್ಷ ಹೊಸ ವರ್ಷ, ಹೊಸ ಹಬ್ಬ, ಫಸ್ಟ್ನೇ ಹಬ್ಬ, ಎಲ್ಲರೂ ನಕ್ಕೊಂತ ಆಡ್ಕೊಂತ ಚಂದಾಗಿ ಮಾಡ್ರಿ. ಏನು ಹೇಳೋಣ ಅಂದ್ರೆ, ಒಬ್ಬ ಮನುಷ್ಯ ಬ್ಯಾಡಾಗಿದ್ದ ಮನುಷ್ಯ ಎದುರಿಗೆ ಬಂದ್ರ, ಬ್ಯಾಡದಂದ್ರೆ ಒಂಥರ ಎಲ್ಲ ಥರ ರೊಕ್ಕದಾಗ, ರೂಪಾಯಿದಾಗ, ಹೆಸರಿನಾಗ ಕಿಮ್ಮತ್ತಿಲ್ಲೇ ಬಂದ ಮನುಷ್ಯ ಒಂದು ಎದ್ರ ಮನ್ಯಾಗ ನೋಡೋಕ್ಕಾಗ್ಲಾರ್ದ ಅವತ್ತು ಮಾತಾಡೋದು ಒಂದು ವರ್ಲ್ಡ್ ತೋರಿಸ್ಬೇಕಾಗಿ ನಾನು. ಯಾಕಂದ್ರೆ ನನ್ನ ಅಭಿಮಾನಿ ಮಕ್ಕಳಮ್ಮ ನಮಗೆ ಅವ್ರು ಹಿಂಸೆ ಮಾಡ್ತಾರೋ, ಇವ್ರು ಹಿಂಸೆ ಮಾಡ್ತಾರೋ, ನಮಗೆ ಅವ್ರ ಅವ್ರು ಬೇಜಾರು ಮಾಡ್ತಾರೋ, ಇವ್ರು ಬೇಜಾರು ಮಾಡ್ತಾರೋ ಅಂತಾಳೆ. ನಿಮ್ಮ ಅಂಬಾಕಿಗೆ ಒಬ್ಬಾಕಿ ಬೇಜಾರು ಮಾಡಿದ್ಲು. ಇವತ್ತು ನಾನು ನಾಯಿ ತೊಗೊಂಡ ಅಂಗಡಿಗೆ ಹೋಗೀನಿ. ಅಕ್ಕಿ ನನಗೀಗ ಹತ್ತು ವರ್ಷದಿಂದ ಒಂದ ಅಂತೆಕ್ಕಿದ್ದವ್ರ ಹೆಸ್ರು ಹೇಳಂಗಿಲ್ಲ. ಬಹುಶಃ ಆ ತಾಯಿ ಇಡೀ ನೋಡ್ತಿದ್ಲಂದ್ರೆ ತಪ್ಪು ನಾವು ತಿಳ್ಕೊಳ್ಳಿ. ಯಾಕೆ ಎದುರಿಗೆ ಬಂದವ್ರಿಗೆ ಯಾರಿಗೂ ಮನ್ಸಿಗೆ ನೋವು ಆಗ್ಬಾರ್ದ. ನಾ ಇಷ್ಟು ಹುಟ್ಟು ದೊಡ್ಡಕ್ಕೆ ಆದ್ರೂ ಯಾರಿಗೂ ಹಾಕದ್ ಮಾತು ಮಾತಾಡೋದು ಗೊತ್ತಿಲ್ಲ, ಯಾಸಿ ಡಿಗ್ರಿ ಮಾತಾಡೋದು ಗೊತ್ತಿಲ್ಲ. ಇದನ್ನ ಹೇಳೋದ್ರಿಂದ ನೀವು ಯಾರು ಬೇಜಾರು ತಿಳ್ಕೊಬೇಡ್ರಿ. ಯಾಕಂದ್ರೆ ನಿಮಗೆ ಯಾರ್ಯಾರಿಗೆ ಹಿಂಗೆ ಮಾಡಿರ್ತಾರ, ಯಾರ್ಯಾರಿಗೆ ಮನ್ಸಿಗೆ ಬೇಜಾರು ನೋವು ಮಾಡಿರ್ತಾರ, ಇದನ್ನ ತಿಳ್ಕೊಂಡ ಮಾಫಿ ಮಾಡ್ಕೊರಿ. ಫಸ್ಟ್ ಎದುರಿಗೆ ಬಂದ್ರೆ ಯಾವ ಆರಾಮದಿ, ಯಾವ್ರಾಗದಿರಿ, ಎಲ್ಲಿದಿರಿ, ಇಲ್ಲೇ ಆರಾಮಂತ ಕೇಳೋದ ಒಂದು ಪದ್ಧತಿ. ಎರಡನೇದ, ಅವ್ರು ನಮ್ಗೆ ಮಾತಾಡ್ಸೋ ಬೇಜಾರಿಲ್ಲ ಅಂದ್ರೆ ನಮ್ಮ ಎದುರಿಗೆ ಬಂದ ತಕ್ಷಣ ನಾನು ನೋಡಿ ಈ ಕಡೆ ತಿರುಗಿ ಹೋಗ್ಬೇಕು, ಎರಡನೇ ಪದ್ಧತಿ. ಮೂರನೇ ಪದ್ಧತಿ, ಅವ್ರು ನಮ್ಮನ್ನು ಕುಗ್ಗಿಸ್ಬೇಕಂತ ಹೇಳಿ ಮಾತಾಡ್ತಾರ, ಇದನ್ನ ತಿಳ್ಕೊರಿ. ಎಲ್ಲಿದಿ, ಯಾವ್ರಾಗದಿ, ಏನು ಮಾಡ್ತಿ, ನಿನ್ನ ಮಕ್ಳು ಏನು ಮಾಡ್ತಾವ, ನೀ ಏನು ಮಾಡ್ತಿ ಅಂತ ಆಕಿ ನನಗೆ ಅಂದ್ಲ. ಆ ವಿಷಯಕ್ಕೆ ನಾನು ನೀ ತಪ್ಪು ತಿಳ್ಕೊಬೇಡ್ರೆ. ನೀ ಎಲ್ಲಿ ಹೋಗಿದ್ದಿ, ನಿಂದೊಂದ ಮಗ ಐತಿ, ನಿನ್ ಮಗ ಎಲ್ಲಿ ಐತಿ, ಹೊರದೇಶಕ್ಕೆ ಹೋಕೈತಿ ಅಂದಿತ್ತಲ್ಲ, ಟಿಕೆಟ್ ಸಿಕ್ತಾನ, ಅಲ್ಲೇ ಹೋಗ್ಕಾನ, ಇಲ್ಲೇನ್ ತಗದ್ ಕಡಿಮೆ ಐತಿ ಅಂದೆಲ್ಲ.
ಚಲೋ ಕರೆಕ್ಟ್ ರಿಯಾಕ್ಷನ್ ಮಾಡಿರ ನೋಡ್ರಿ.
ಆಕಿ ಆಕಿ ಎಕ್ಸ್ಪ್ರೆಸ್ ನೋಡ್ಬೇಕಿತ್ರಿ. ನಿಮ್ಗೆ ಹಿಂಗೆ ನಿಮಗೆ ಹಿಂಗೆ ಹೇಳ್ತೀನಿ, ಯಾಕಂದ್ರೆ ನಮ್ಮ ತಾಯಿ ಅಲ್ಲಿದಾಳ. ಇದನ್ನೆಲ್ಲಾನು ನಾನು ನಕ್ಕೋತ ಹೇಳಾಕತ್ತಿಯಲ್ಲಮ್ಮ ಅನ್ಬೇಡ, ನೀವು ಕಳ್ಕೋರಿ. ಇದನ್ನ ಪ್ರತಿಯೊಂದು ವಿಡಿಯೋ ನೋಡೋರಾಯ್ತು. ಪಕ್ಕದ ಮನೆಯವ್ರಿಗೆ ನಿಮಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಮಾತು ಬಿಟ್ಬಿಡ್ರಿ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬೇಡ್ರಿ, ಅವ್ರ ಅಣಕ ಆಡಕ್ ಹೋಗ್ಬೇಡ್ರಿ, ಅವ್ರಿಗೆ ಯಾಕೆ ಅನ್ನಕ್ ಹೋಗ್ಬೇಡ್ರಿ. ಅವ್ರು ನಿಮ್ಗೆ ಬೇಕಾಗಿದ್ರೆ ಮನ್ಯಾಗಿಂದ ಇದ್ದದ್ ಕೊಟ್ಟು ಫ್ರೆಂಡ್ಶಿಪ್ ಮಾಡ್ಕೊರಿ. ಆಕೆ ಹಂಗನ ಆಕಿಗೆ ಏನಾಗ್ಬಿಡ್ತು, ನಾನು ನೋಡಿ ಅಯ್ಯ ಅಂಬಕ್ಕ ನನಗೆ ಒಂದಿಟ್ಟ ಬೇರೆ ತಲೆ ಹೋಗಿತ್ತು ಬಾವ ಅಂದ್ಲು. ಅಲ್ಲಿವ ನಾ ಇಪ್ಪತ್ತು ವರ್ಷದಿಂದ ಚಂದ್ರಿಗ್ಯಾಗ ಅದೀನಿ. ಏನೋ ಗಂಡನ ಮನೆಗೆ ಹೋಗಿ ಒಂದು ಸ್ವಲ್ಪ ಗಂಡನ ಮನೆಗೆಲ್ಲ ಇಂಪ್ರೂವ್ ಮಾಡ್ಬೇಕಂತ ಈಗಲೂ ಹೋದ್ನಿ. ಹತ್ತು ವರ್ಷ ಮಾಲಿಕ್ಪುರದಾಗ ಅದೀನಿ. ನಾವು ಮಾಲಿಕ್ಪುರದಾಗ ಇದ್ರೂ ಅದೇ ರೀತಿನ ಅದೀವಿ, ಐಗಳಾಗಿದ್ರು ಅದೇ ರೀತಿ ಅದೀವಿ, ಚಂದ್ರಿಗಾಗಿದ್ರು ಅದೇ ರೀತಿ ಅದೀವಿ. ಯಾಕಂದ್ರೆ ಸ್ವಭಾವಕ್ಕೆ ಯಾರೂ ಔಷಧ ಕೊಡೋಕ್ಕಾಗಂಗಿಲ್ಲ. ಅವರು ಕುಗ್ಸು ಸ್ವಭಾವನ ಅವರ ನಿಮ್ಗೆ ಅಕ್ಕಪಕ್ಕ ಯಾರೇ ಇದ್ದರೂ ಅವರಿಂದ ಸ್ವಲ್ಪ ದೂರ ಇರಿ. ಇದು ನನ್ನ ಅಭಿಮಾನಿ ಮಕ್ಕಳಿಗೆ ಒಂದು ಅಂಬಕ್ಕನ ಕಡೆಯಿಂದ ಕೃತಜ್ಞತೆ, ಕೈ ಮುಗಿದು ಬೇಡ್ತೀನಿ. ಯಾಕಂದ್ರೆ ಕುಗ್ಸವ್ರ ಮುಂದೆ ನಾವು ಯಾವತ್ತೂ ತಲೆ ತೆಗೆಸ್ಬಾರ್ದು. ನಾವು ಪದೇ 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 ಅವ್ರಿಗೆ ನಾವು ಇದನ್ನು ಬುದ್ಧಿನ ಕಲಿಸ್ಬೇಕು. ಅವ್ರು ತಿಳ್ಕೊಬೇಕ, ನಮ್ಮನ್ನ ನೋಡೋಣ ಯಾಕೆ ಹಿಂಗಾಗ್ಬಿಟ್ಟಾರ ಇವರು ಅಂತ ತಿಳ್ಕೊಬೇಕ. ಇದು ಎಲ್ಲ ಒಂದು ನೊಂದು ಮನಸ್ಸುಗಳಿಗೆ ಇನ್ನೊಂದು ಹೇಳ್ತೀನಿ. ನಮ್ಮ ತಾಯಿಗೆ ಇಪ್ಪತ್ತು ಸಾವಿರ ರೂಪಾಯಿ ಪೇಮೆಂಟ್ ಬರ್ತಿತ್ತು ನನ್ನ ಅಂತಕ್ಕೆ. ನಮ್ಮ ತಾಯಿ ನನ್ನ ಅಂತಕ್ಕಿದ್ದ ಐದು ವರ್ಷ ಆತ. ನಾ ಆಕೆ ಅಂತಕ್ಕೆ ಹೋಗೋದು ಬರೋದು ಮಾಡಾಕತ್ತಿ ಮೂರು ಅಂದ್ರೆ ಎಂಟು ವರ್ಷ ಆತ. ನಮ್ಮ ಅಪ್ಪಾಜಿ ಪಗಾರ ತಿಂಗಳಿಗೆ ಇಪ್ಪತ್ತು ಸಾವಿರ. ನಾ ನಮ್ಮ ಅವ್ವನ ಅಂತಕ್ಕೆ ಬರಾಗ ಹದಿನೈದು ಸಾವಿರ ಬರ್ತಿತ್ತು. ಹದಿನೈದು ಸಾವಿರ ಪಗಾರ ಬರಾಗ ಬಂದಿನಿ ನಿನ್ನ ಅಂತಕ್ಕ.
ಹ್ಞೂ ಹ್ಞೂ
ಈಗ ಇಪ್ಪತ್ತು ಬರ್ತೈತಿ. ಒಮ್ಮೊಮ್ಮೆ ಯಾವ ವಾರ ಕಟ್ಟೋದು ಅಂದ್ರೆ ಇಪ್ಪತ್ತೆರಡು. ಅದಕ್ಕೆ ನಮ್ಮ ನಮ್ಮ ತಾಯಿ ನನ್ನ ಅಂತಕ್ಕೆ ಇದ್ದ ಎಂಟು ವರ್ಷ ಆತು. ಐದು ವರ್ಷ ನನ್ನ ಅಂತಕ್ಕೆ ಹಾಕಿದ್ದ, ಮೂರು ವರ್ಷ ಬೆಂಗಳೂರಿಂದ ಹೋಗೋದು ಬರೋದು ಮಾಡ್ತಿದ್ನಿ. ಆವಾಗ ನಮ್ಮ ಅವ್ಗ ಹದಿನೈದು ಸಾವಿರ ರೂಪಾಯಿ ಪಗಾರ ಇತ್ತು. ನಮ್ಮವ್ವ ಒಬ್ಬಾಕಿ ಹೋಗಿದ್ಲು ಪಗಾರ ತಗೊಂಬರಾಕ. ಯಾವ ನೀವು ಒಬ್ಬಾಕಿ ಹಾಕಿ ಹೋಗಿ ಬೇ, ಯಾರನ್ನಾರು ಕರ್ಕೊಂಡು ಹೋಗಂದ್ರೆ ನಮ್ಮ ತಂಗಿನೂ ಗೌರ್ಮೆಂಟ್ ಕೆಲಸ ಮಾಡ್ತಾಳ, ಆಕಿನ ಕರೆದ್ರು ನೀನು ಪಗಾರ ಬೇಡವಾ ನನಗೆ ಅಂತಾಳವ, ಮತ್ತು ಮಂದಿನ ಏನು ಕರ್ಕೊಂಡು ಹೋಗುದ. ನಮ್ಮವ್ವ ಐದು ರೂಪಾಯಿ ಕೊಟ್ಟು ಆಟೋಕ್ಕೆ ಹೊಕ್ಕಿದ್ದಿಲ್ಲ, ಅಲ್ಲಿ ಐದು ರೂಪಾಯಿ ಕೊಟ್ಟು ಇಳಿದು ಅಲ್ಲಿ ಐದು ರೂಪಾಯಿ ಕೊಟ್ಟು ಯಾಕೆವ ನಾ ಅಂತೀನಿ ಅಲ್ಲಿ ಒಂದು ನೂರು ರೂಪಾಯಿ ಕೊಟ್ಟು ಆಟೋದವ್ಗೆ ಹೇಳ್ಬಿಡ, ಹೋಗ್ತಂದು ನೂರು ಬರ್ತಂದು ನೂರ ಎರಡು ನೂರು ರೂಪಾಯಿ ಕೊಟ್ಟು ಪಗಾರ ತಂದ ನನ್ನ ಮನೆಗೆ ಬಿಡಪ್ಪ ಅಂದ್ರೆ ನಮ್ಮವ್ವ ಯಾವತ್ತೂ ಸ್ವಂತ ಆಟೋ ತೊಗೊಂಡು ಎಂದೂ ಪಗಾರ ತರಕ್ಕೆ ಹೋಗಲಿಲ್ಲ.
ಹ್ಞೂ
ನಾ ಎಂದ ಬನ್ನಿ ಆಕೆ ಅಂತಕ್ಕೆ ಬನ್ನಿ, ಯಾಕಪ್ಪ ಯಾರೂ ನಿನ್ನ ಜೋಡಿ ಪಗಾರ ಒಲ್ಲೆ ಅಂತಾರ ಅಂದ್ರೆ ಯಾರೂ ಒಲ್ಲೆ ಅಂತಾರೋ ಅಂದಿದ್ದಕ್ಕೆ, ಯಾರೂ ಒಲ್ಯಾರ ಯಾರೂ ಒಲ್ಲೆ ಅಂದಾರ ಅಂದಿದ್ದಕ್ಕೆ ನೀನು ನಾ ನಾನು ನಿನ್ನ ಅಂತಕ್ಕೆ ಬಂದೀನಿಲ್ವ?
ಹೌದು.
ಕೇ ಅಜ್ಜಿನ ಕೇಳ.
ಹ್ಞೂ.
ನಾನು ಅವ್ರೆಲ್ಲರೂ ತಿನ್ನಲಿ ಎಲ್ಲರೂ ಇರಲಿ, ನಾ ಯಾವತ್ತೂ ಪಗಾರ ಆಸೆ ಮಾಡಿದ್ದಿಲ್ಲ. ನಮ್ಮ ನಮ್ಮ ಪಗಾರನಾಗ ಎಷ್ಟು ಕೊಡ್ತಿದ್ದೇವು ನೀನು? ಎರಡು ನೂರು ರೂಪಾಯಿ ದೇವ್ರ ಮುಂದೆ ಇಡ್ತಿದ್ದೆ.
ಹ್ಞೂ ಹ್ಞೂ ಹೌದು ಹೌದು.
ಎರಡು ನೂರು ಇಡ್ತಿದ್ದಿಲ್ಲ? ಹಾಂ, ಏನು ಹೌದು?
ಎರಡು ನೂರು ಮತ್ತು ನನ್ನ ಖರ್ಚಿಗೆ ಬೇಕು.
ಹಾಂ, ನನ್ನ ಖರ್ಚಿಗೆ ಬೇಕಂತೇಳಿ ನಮ್ಮವ್ವ ಎರಡು ನೂರು ಇಡ್ತಿದ್ದ. ನಾವು ಇಲ್ಲಿಂದ ಹೋಗಿ ಅದ ಎರಡು ನೂರು ರೂಪಾಯಿ ತೊಗೊಂಡ ನಮ್ಮ ಕಡೆದಿಷ್ಟು ರೊಕ್ಕ ಇಸ್ಕೊಂಡು ಅಕ್ಕಿ ಕಡೆದು ಇಸ್ಕೊಂಡು ನಮ್ಮವ್ವ ತಲೆ ಮಾಡಿ ಊಟ ಮಾಡಿಸಿ ಎಲ್ಲ ಮಾಡಿ ಬರ್ತಿದ್ದೆ. ಇದನ್ನ ಯಾಕೆ ಹೇಳ್ತೀವಂದ್ರೆ ಹಿರಿಯರು ಉಣ್ಣೋದು ಕಡಿಮೆ, ಆದ್ರೆ ಅವ್ರಿಗೆ ಹಾಸಿಗೆ ಹಾಸ್ಬೇಕು, ಜಳಕ ಮಾಡಿಸ್ಬೇಕು, ತಲೆ ಬಾಚ್ಬೇಕು, ಅವ್ರು ಬೇಡಿದ್ದು ಕೊಡ್ಬೇಕು, ಒಂದು ಆಳು ಬೇಕ ಬೇಕು ಅವ್ರಿಗೆ. ಪ್ರತಿಯೊಬ್ಬರು ತಾಯಿನ ತಂದೆನ ಜೋಪಾನ ಮಾಡೋರು ಹೇಳ್ತೀನಿ. ನಾವು ಬ್ಯಾಸ್ರ ಇಲ್ದ ಮಾಡ್ಬೇಕಂತೇಳಿ ಆಕೆ ತಂದು ಇಟ್ಕೊಂಡಿವಿ. ಯಾವ ಕೈಯಾಗ ಪಗಾರ ಇರ್ತೈತಲ್ಲ, ನೀವು ಹೋಗಿ ಏನಾರ ತಿಂದು ಬಾ ಅಂದ್ರೆ ಏನಂತಿದ್ದೇವು ನೀನು? ಉಪವಾಸ ಬರ್ತೀನಿ ನಾನು ಪಗಾರ ತೊಗೊಂಡಂತಿದ್ದಿ ಯಾಕ?
ಹ್ಞೂ, ಉಪವಾಸ ಬರ್ತದೆ. ನೆನಪು ಆಗ್ತದೆ, ತಿನ್ಬೇಕು ಅನ್ನೋದು ಗೊತ್ತಾಗ್ಬೇಕಲ್ಲ.
ಮತ್ತು ಹಸು ಆದ್ರೆ ಏನು ಮಾಡ್ತಿದ್ದೆ?
ಮನೆಗೆ ಹೋಗಿ ಮಾಡ್ಕೊಂಡು ತಿನ್ಬೇಕು.
ಮನೆಗೆ ಹೋಗಿ ಮಾಡ್ಕೊಂಡು ತಿಂತಿದ್ದೆ.
ಹ್ಞೂ
ನಾವು ಫಸ್ಟ್ನೇ ಸಲ ಪಗಾರಕ್ಕೆ ಹೋದಿವಿ. ಯವ್ವ ಏನರ ತಿಂದು ಹೋಗೋಣ ಬಾ ಅಂದ್ರೆ ಬೇಡವ ಅಂದ್ಲು. ಯಾಕವ್ವ ಅನ್ನಿ, ನಾ ಪಗಾರ ತೊಗೊಂಡು ಕೈಯಾಗ ರೊಕ್ಕ ಹಿಡ್ಕೊಂಡು ಅಳ್ತಿದ್ನಿವ, ಈ ರೊಕ್ಕ ತೊಗೊಂಡು ಏನು ಮಾಡಲಿ, ಯಾರು ಕರೆದ್ರು ಪಗಾರ ತರಕ್ಕೆ ಬರೋದಿಲ್ಲ, ನನ್ನ ತವ್ರ ಮನೆಯವ್ರಂತೂ ಎಂದೂ ನನ್ನ ಪಗಾರ ಆಗಲಿ ನನ್ನ ಆಸ್ತಿ ಆಗಲಿ ಮೂವತ್ತು ಎಕರೆ ಆಸ್ತಿದಾರ ಕೊಟ್ಟರು ಅವ್ರು ಯಾವತ್ತೂ ಆಶೀರ್ವಾದ ಮಾಡಿಲ್ಲ. ಅದಕ್ಕೆ ನಾನು ಅಳ್ತಿದ್ನಿವ, ನೀ ಬಂದಿಂದ ನನಗೆ ಹೋಟೆಲ್ದಾಗ ತಿನ್ನೋದು ರೂಢಿ ಬಿತ್ತು, ಆಟೋದಾಗ ಹೋಗಿ ಬರೋದು ಬಿತ್ತು. ಈಗ ಐದು ವರ್ಷದಿಂದ ನಿನ್ನ ಕಾರ್ನಾಗ ಕರ್ಕೊಂಡು ಹೋಗ್ತೀನಲ್ವ.
ಹ್ಞೂ ಹ್ಞೂ
ಅದಕ್ಕೆ ಇದನ್ನೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ, ನಮಗೆ ನಮ್ಮ ತಾಯಿ ಏನೂ ಕೊಡಲಿಲ್ಲ ಅಂದರು ಒಬ್ರಿಗೆ ಮನ್ಸಿಗೆ ನೋವು ಆಗುವಂಗೆ ನಮ್ಮನ್ನು ಮಾತಾಡೋದು ಬೆಳೆಸಿಲ್ಲ. ಯಾಕೆವ?
ಹೌದು ಹೌದು.
ಹಾಂ, ಮತ್ತು ಇಷ್ಟು ನಮ್ಮದು ಇಪ್ಪತ್ತು ಬಿಟ್ಟು ಮೂವತ್ತು ಎಕರೆ ಇತ್ತು ಆಸ್ತಿ, ನಮಗೆ ಸೊಕ್ಕಿಂದ ಇರೋದು ಕಲಿಸಿಲ್ಲ. ಮತ್ತು ನಮಗೆ ಮತ್ತೊಬ್ಬರು ಮೈ ಮನ್ಸಿಗೆ ನೋವು ಮಾಡೋದನ್ನು ಕಲಿಸಿಲ್ಲ. ನಮ್ಮ ಮಾಡಿಕೊಟ್ಟು ಗಂಡ ನೋಡ್ರಿ ನಮ್ಗೆ ನೀವು ಅಂತೀರಿ ಅಪ್ಪಾಜಿ ಅಪ್ಪಾಜಿನ ಎದುರಾಗು ಯಾಕೆ ತೊಗೊಳೋದಿಲ್ಲ ಅಂತ. ಅಪ್ಪಾಜಿನ ಮೂವತ್ತು ವರ್ಷ ದೊಡ್ಡ ಮಗನಗತ್ಲೆ ಜೋಪಾನ ಮಾಡೀನಿ. ಯಾಕಂದ್ರೆ ಅವ್ರೊಬ್ಬರ ಉದ್ಯೋಗ ಮಾಡೋದು ಗೊತ್ತಿರ್ತಿದ್ದಿಲ್ಲ, ಎಲ್ಲ ಉದ್ಯೋಗ ನಾವೇ ಮಾಡೋರ. ಯಾವಾರ ಕುಡುಕ್ರು ಬಂದ್ರೆ ಯಜಮಾನ್ರಲ್ಲಿ ಅದು ತೋರಿಸ್ತಾ ಅಲ್ಲಿದಾರ ನೋಡ್ರಿ ಅಂತ ತೋರ್ಸಾಕ ಕುರ್ಚಿ ಹಾಕಿ ಅವ್ರನ್ನ ಕುಂದ್ರಿಸಿ ಬಿಡ್ತಿದ್ನಿ. ಪ್ರತಿಯೊಂದು ಹೆಣ್ಮಕ್ಳಿಗೆ ಹೇಳ್ತೀನಿ, ಗಂಡ ಇಲ್ಲದೆ ಯಾವುದೂ ಮಾಡೋಕ್ಕಾಗಂಗಿಲ್ಲ. ಹಿರಿಯರ್ದು ಆಶೀರ್ವಾದ ಇರಬೇಕು, ಗಂಡಂದ ನಮ್ಮ ಜೊತೆ ಬೆಂಬಲ ಇರ್ಬೇಕು. ಎಷ್ಟೋ ಮಂದಿ ನನಗೆ ಫೋನ್ ಮಾಡ್ತಾರಮ್ಮ, ನಮ್ಮ ಗಂಡ ಬಿಟ್ಟು ಹೋಗ್ಯಾನ ಅಂತಾರೆ, ಗಂಡ ಇಲ್ಲ ಅಂತಾರೆ. ಅವರಿಗೆ ತಾಯಿ ತಂದೆಯಾರ ನೆರವಾಗಬೇಕು. ಯಾಕಂದ್ರೆ ನಮ್ಮ ತಾಯಿ ನನಗೀಗ ಐವತ್ತೊಂದು ವಯಸ್ಸು, ನನಗೆ ತೊಂಬತ್ತೆರಡರಾಗ ಮದುವೆ ಮಾಡಿದ್ರೆ ಅವಾಗ ಹದಿನೆಂಟಿದ್ದು. ನಮಗೆ ಒಂದೇ ದಿನ ಹ್ಞೂ ನಿಂದು ಹೇಳ್ತೀನಿ ತಡಿ, ನನಗೆ ಒಂದೇ ದಿನ ನಾವು ಜಗಳಾಡಿ ಬಂದೀವಿ ಅಂದ್ರೆ ನಮ್ಮ ತಾಯಿ ನಮ್ಮನ್ನ ಮನೆಗೆ ಕರ್ಕೊಂಡಿಲ್ಲ, ಒಂದು ಸೇರು ಹಿಟ್ಟು ಕೊಟ್ಟಿಲ್ಲ, ನಮಗೆ ಅನ್ವತ್ತನ್ವಾಗಿ ಕೇಳಿಲ್ಲ.
ನನ್ನ ವಯಸ್ಸು ನನ್ನ ವಯಸ್ಸು
ಯಾಕೆ ಎಲ್ಲ ಕೊಟ್ರೆ ಅಂದ್ರೆ ಇವ್ರ ಗಂಡ ಮನೆ ಬಾಳೆ ಮಾಡೋದಿಲ್ಲ, ಇವ್ ನಮ್ಮ ಹೊಲ ಮನೆ ಇಲ್ಲ ಅವಂಗೆ ಯಾಕೆ ಕೊಟ್ಟೆ ಅಂತ ಕೇಳೋಣ, ನಿಮ್ಮ ಅಪ್ಪಂದ ರಗಡ ಐತೆ ಅಂತ ಹೇಳ್ತಿದ್ಲ. ಇಂದಿಲ್ಲ ನಾಳೆ ಕೈ ಕಾಲು ನಿಂತಿದ್ದು ನಿಮ್ಗೆ ಆಸ್ತಿ ಬರ್ತೈತಿ, ಈಗ ವಯಸ್ಸೈತಿ ದುಡ್ಡು ತಿಂದಿರ ಅಂದಿಲ್ಲವ.
ಹ್ಞೂ
ನಾವು ಮೂವತ್ತ ಮೂವತ್ತು ಮೂವತ್ತೈದು ವರ್ಷ ನಾವು ಕಷ್ಟಪಟ್ಟು ದುಡ್ದ ತಿಂದೀವಿ. ಅದಕ್ಕೆ ನಿನ್ನ ನಿನ್ನ ವಯಸ್ಸ ಎಟ್ಟವ?
ಎಪ್ಪತ್ತು.
ಎಪ್ಪತ್ತು ವಯಸ್ಸು. ಎಪ್ಪತ್ತೇನು ಭಾಳ ಅಲ್ಲಲ್ಲ ನೀನು, ಅವನು ಎಂಬತ್ತು. ನಮ್ಮ ಸಂಘ ಅಜ್ಜನ ಹೆಂಡ್ತಿ ಹೆಂಗದ, ನಮ್ಮ ಸಂಘ ಅಜ್ಜನ ಹೆಂಡ್ತಿ ಹತ್ತು ಹಡ್ದಾಳ. ಹತ್ತು ಮಕ್ಕಳಿಗೆ ನಮ್ಮ ಸಿಲಿ ಹೊಲ ಹತ್ತಿ ಹೊಗಿ ಹೊಗಿ ಒಳಗೆ ಕಟ್ಗೆ ಒಳಗೆ ಹತ್ತು ಮಂದಿಗೆ ಅಡುಗೆ ಮಾಡಿ ಊಟ ಮಾಡಿಸಿದ್ದು ನಮ್ಮ ಕಣ್ಣಾರೆ ನೋಡೀವಿ. ಅದಕ್ಕೆ ನಮ್ಗೆ ಸ್ವಾಮಿಗಳು ಅಂದ್ರೆ ನಾವು ಭಾಳ ಮರ್ಯಾದೆ ಕೊಡ್ತೀವಿ, ಭಾಳ ಅವ್ರನ್ನ ಗೌರವಿಸ್ತೀವಿ. ಯಾಕಂದ್ರೆ ನಾವು ಹಸುದು ಹೋದ್ರೆ ನಮಗೆ ತಾಟ್ ತೊಳೆದಿಟ್ಟು ಬರೋಲ್ಲ ರೊಕ್ಕರೆ ಊಟ ಮಾಡಿಸಿ ಕಳಿಸ್ತಿದ್ರು. ಈಗ ಯಾರೂ ಊಟ ಅಲ್ಲ, ಒಂದು ಚರಿ ನೀರೂ ಕೊಡೋದಿಲ್ಲ. ಆ ಮಂದಿನೂ ಐತಿ, ಕರೆದು ಉಣ್ಸೋ ಮಂದಿನೂ ಐತಿ. ಪ್ರತಿಯೊಬ್ಬರಿಗೆ ಹೇಳ್ತೀನಿ, ಇದನ್ನು ಯಾಕಮ್ಮ ಲಾಗ್ ಮಾಡೀರಿ ಅಂದ್ರೆ ನನಗೆ ಆಕಿ ಮನ್ಸಿಗೆ ಬಂದಂಗೆ ಎಲ್ಲಿ ಹೊಂಟಿ, ಎಲ್ಲಿದಿ, ನಿನ್ನ ಮಕ್ಳು ಎಲ್ಲಿದಾವ, ನೀ ಎಲ್ಲಿದಿ ಅಂದಿದ್ದಕ್ಕೆ ನಾವು ಹೊಳ್ಳಿ ಆಕಿಗೆ ಅಂದಿದ್ದಕ್ಕೆ ಎಕ್ಸ್ಪೀರಿಯನ್ಸ್ ಬಂದು ನನ್ನ ಮಕ್ಕಳ ಮುಂದೆ ಹೇಳೀನಿ. ಯಪ್ಪ ನಮ್ಗೆ ಹಂಗೆ ಆಸಿದ ಗಡಿ ಮಾತಾಡೋದು ಗೊತ್ತಿಲ್ಲ, ಯಾರಿಗೆ ಹೇಳಾಕತ್ತೀನಿ ಸ್ನೇಹ, ಒಬ್ಬರು ಹ್ಞೂ ಅನ್ಬೇಕಲ್ಲ ತಂಗಿ, ನನ್ನ ಅಭಿಮಾನಿ ಮಕ್ಳು ಎಲ್ಲಿ ಹ್ಞೂ ಅನ್ಬೇಕು ಅವ್ರು ನನಗೆ ಅಂತಾರೋ.
ಅವ್ರು ಅವ್ರ ಮನ್ಸಿಗೆ ಗ ಇದು ಅನ್ಸಿದ್ದು ಕಮೆಂಟ್ ಹಾಕ್ತಾರೆ ಹೇಳ್ರಿ ಅವ್ರು, ನಾ ಹೇಳ್ತೀನಿ ರೀ ಓದಿ.
ಹಂಗೆ ಹೇಳ್ತೆ ಆತ.
ಹಾಂ.
ಅದಕ್ಕೆ ನೋಡ್ರಿ, ಪ್ರತಿಯೊಬ್ಬರು ಹೇಳ್ತೀನಿ, ಯಾರು ಎದುರಿಗೆ ಬಂದರೆ ಯಾರಿಗೂ ಹಾಕದ್ ಮಾತು ಮಾತಾಡಬೇಡ್ರಿ. ಒಂದನೇದು, ಎಷ್ಟೇ ರೊಕ್ಕ ಬರಲಿ ನಿಮ್ಮ ವೃತ್ತಿ ಬಿಡಬೇಡ್ರಿ. ಎರಡನೇದು, ಮಕ್ಳು ಎಷ್ಟೋ ಉದ್ದಕ್ಕೆ ಹೋದ್ರೂ ನಾವು ರೀತಿ ನೀತಿ ಕಲಿಸ್ಕೊಡ್ಬೇಕು. ಮೂರನೇದು, ಯಾಕಂದ್ರೆ ನನ್ನ ಮಕ್ಕಳಿಗೆ ಈಜಾಕೆ ಬರೋದಿಲ್ಲ, ನನ್ನ ಮಕ್ಕಳಿಗೆ ಯಾರು ಜಗಳ ತೆಗೆದ್ರೆ ಬಡಿಸ್ಕೊಂಬರ್ತಾರೆ ಕರೆ ಬಡಿಯಾಕೆ ಬರೋದಿಲ್ಲ. ನಮಗೇನಂತಾರ, ನಮ್ಗತ್ಲೇನ ರಾಯನನ್ನು ಬೆಳೆಸ್ಬೇಡವ ಅಂತಾರೆ. ಅದಕ್ಕೆ ನಾವು ರಾಯನನ್ನು ಸ್ಟ್ರಾಂಗಾಗಿ ಬೆಳೆಸ್ಬೇಕು, ನಾಲ್ಕು ಮಂದಿಗೆ ಮಾದರಿ ಆಗಬೇಕು, ಎಲ್ಲಾದ್ರೂ ಅವ್ ನಮ್ಮ ನಿಭಾಯಿಸುವಂಥ ಶಕ್ತಿ ಬರಬೇಕು. ಎಲ್ಲ ಮಕ್ಕಳಿಗೆ ಹೇಳ್ತೀನಿ, ತಾಯಿ ತಂದೆ ಹೆಂಗೆ ಬೆಳೆಸ್ತಾರ ಹಂಗೆ ಮಕ್ಳು ಬೆಳಿತಾವು. ಅದಕ್ಕೆ ಏನೋ ಒಂದು ಸ್ವಲ್ಪ ವಾಂಡಿದ್ದು ಅಂದ್ರೆ ಎಲ್ಲ ಮಕ್ಕಳು ವಾಂಡ್ ಆಕ್ಕಾವು. ನನಗೆ ನಿನ್ನೆ ಒಬ್ರು ಕಮೆಂಟ್ ಹಾಕಿದ್ರು, ಸೌಮ್ಯ ಸೌಮ್ಯಕ್ಕ ಬಂದು ನೋಡಿ, ನಮ್ಮ ಅಕ್ಕನ ಮಗಳ ಹೆಸರು ಬಂತು ಯಾಕೆ ಸೌಮ್ಯಕ್ಕ, ನನ್ನ ಮಗಳು ಎಲ್ಲಿ ಅದಾಳೋ ಕನಸಿನ್ಯಾಗ ಬಂದಂಗೆ.
ಹ್ಞೂ.
ಸ ಸ್ನೇಹ ಏನಂತ ಕಮೆಂಟ್ ಹಾಕಿದ್ರ, ಪ್ರೀತಿ ಮಾಡಿ ಮದುವೆ ಮಾಡ್ಕೊಳ್ಳೋ ಮಕ್ಕಳಿಗೆ ಏನು ಹೇಳ್ತೀರಮ್ಮ ನೀವು, ಮತ್ತು ಅರೇಂಜ್ ಮ್ಯಾರೇಜ್ ಆಗಿ ಮದುವೆ ಮಾಡ್ಕೊಳ್ಳಿಗೆ ಏನು ಹೇಳ್ತೀರಿ ಅಂತ ಕೇಳಿದ್ರ.
ಹಾಂ ರೀ, ಹೇಳ್ರಿ.
ಪ್ರೀತಿ ಮಾಡಿ ಎಲ್ಲರೂ ಪ್ರೀತಿ ಮಾಡಿ ಮದುವೆ ಹಾಕೋಕ್ಕಾಗೋದಿಲ್ಲ. ಯಾರ ಹಣೆ ಬರ ಕೂಡಿ ಬರ್ತೈತಿ, ಅವ್ರಿಗೆ ಎಲ್ಲಿ ಮ್ಯಾಗ ಅಲ್ಲಿ ಕಂಕಣ ಬಲ ಕೂಡಿ ಬಂದಿರ್ತೈತಿ, ಅವ್ರಿಗೆ ಖಂಡಿತ ಮದುವೆ ಆಗೇ ಆಕೈತಿ. ನೀವು ಪ್ರೀತಿ ಮಾಡೋದು ನೆಪ ಅಷ್ಟೇ ಇರ್ತೈತಿ. ಅದಕ್ಕೆ ನಿಮ್ಗೆ ಅವ್ರ ಕಂಕಣ ಬಲ ಕೂಡಿ ಬಂದವ್ರನ್ನ ದೇವ್ರ ಎಲ್ಲಿದ್ದಲ್ಲಿ ಅನುಗ್ರಹ ಮಾಡಲಿ ಅಂತ ಮಾತ್ರ ಹೇಳ್ತೀನಿ ನಾನು. ಯಾಕಂದ್ರೆ ನೀವು ಇಷ್ಟಪಡಬೇಕು, ಅವ್ರು ಬಂದು ನಿಮ್ಮನ್ನು ಬಡಿಬೇಕು. ಮೊನ್ನೆ ಇನ್ನೂ ಒಂದು ಘಟನೆ ಆತು, ಹೆಸರು ಹೇಳಂಗಿಲ್ಲ, ನಮ್ಮ ಊರಾಗ ಒಂದು ಏನೋ ಒಂದು ಒಂದು ಬಡ್ದಾಡಿದ್ರಂತ ಹೊಡೆದಾಡಿದ್ರಂತ. ಅದಕ್ಕೆ ಪ್ರತಿಯೊಂದು ಮದುವೆ ಆದ ಹೆಣ್ಮಕ್ಳಿಗೆ ಹೇಳ್ತೀನಿ, ಆಮೇಲೆ ಮದುವೆ ಆಗ್ಲಾರ್ದ ಇರೋ ಗಂಡು ಮಕ್ಳಿಗೂ ಹೇಳ್ತೀನಿ, ನೀವು ಇರೋ ಜಾಗ ನಾವು ಕುಂದ್ರೋ ಜಾಗ ಸ್ವಚ್ಛ ಇತ್ತಂದ್ರೆ ಯಾವ ತೊಂದರೆ ತಾಪತ್ರ ಬಿಡಂಗಿಲ್ಲ. ಆದರೂ ಏಜ ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೈದು ಆಗುತನ ಮಕ್ಕಳನ್ನ ಕಣ್ಣಾಗ ಕಣ್ಣಿಟ್ಟು ನಾವು ತಂದೆ ತಾಯಿ ನಾವು. ಯಾಕಂದ್ರೆ ಭಾಳ ತತ್ ಕುಂತ ನಮ್ಮವ್ಗ ನಮ್ಮವ್ವ ಮೊದಲು ಹತ್ತು ಮಂದಿನ ಬಡದ್ ಕಪ್ ಬಡದ್ ದಕ್ಸ್ಕೊಳಂಗೆ ನಮ್ಮ ನಮ್ಮ ತಾಯಿ ಸ್ಟ್ರಾಂಗ್ ಇದ್ಲ.
ಹ್ಞೂ.
ಯಾಕಂದ್ರೆ ನಾವು ಆರು ಮಂದಿ ಮಕ್ಳು, ನಮ್ಮ ಅಪ್ಪ ಆರ್ಮಿ, ನಮ್ಮ ಅಪ್ಪನ ಅಂಜಿಸ್ಕೊಂಡಾಳ ನಮ್ಮವ್ವ. ಇಷ್ಟು ಭೂಮಿನೂ ಕಾದ್ಲು. ಈಗ ನಮಗೇನು ಹೇಳಿಲ್ಲ, ಬೇಡವಾ ಭೂಮಿ ಸೀಮಿ ಯಾವುದೂ ಬೇಡ, ನಿಮ್ಮ ಅಪ್ಪನ ಪಗಾರ ಬರ್ತೈತಿ, ನೀ ಎಟ್ ನನಗೆ ಮಾಡಿ ಹಾಕಂದ್ರೆ ನಮ್ಮ ತಾಯಿ ಹೆಸ್ರಲ್ಲೇ ಐದು ಲಕ್ಷ ರೂಪಾಯಿ ಇಟ್ಟಾರು. ನಾಳೆ ನಮ್ಮ ತಾಯಿ ನಮ್ಗೆ ಹಿಂಗೆ ಲಾಭ ಮಾಡಿ ಹೋದ್ರೆ ನಮ್ಮ ತಾಯಿ ಹೆಸ್ರ ಮ್ಯಾಗ ಅನ್ನ ಪ್ರಸಾದ ಮಾಡ್ತೀನಿ. ಅವನ್ನೆಲ್ಲ ದವಾಖಾನಿಗೆ ಖರ್ಚು ವೆಚ್ಚ ಮಾಡಿ ಹೋದ್ಲಂದ್ರೆ ನಮ್ಮ ತಾಯಿ ಆಶೀರ್ವಾದ ಇರಲಿ. ನಮ್ಮ ತಾಯಿ ಬಂದ ಮೇಲೆ ನಾ ಏನೂ ಒಂದು ಹಿಡಿ ಮಣ್ಣು ಮುಟ್ಟಿಲ್ಲ. ಒಂದು ಸೆಮೆಗೆ ಐದು ಸೆಮೆ ಮಾಡ್ಯಾಳ ನಮ್ಮವ್ವ, ಅಷ್ಟೇ ಸಾಕು. ಯಾಕೆ ನಾ ಏನ್ರ ತೊಗೊಂಡಿನವ? ನಾ ಏನೂ ಇದು ಮಾಡಿಲ್ಲ. ಆಕಿ ಏಜ ಆಗೈತಿ ಹಂಗಂತೇಳಿ ನಮ್ಮ ಅವ್ವ ಏಜ್ ಆಗೈತಿ ಅಂತ ನಾ ಬಿಡಂಗಿಲ್ಲ. ಹಂಗೆ ಬರೋದು ಎಬ್ಸೋದು, ಹಳಿದು ಬಿಳಿದು ಹೇಳೋದು, ಮಾತಾಡ್ಸೋದು. ಯಾಕಂದ್ರೆ ಅವರು ಮರಿತಾರಂತೇಳಿ ಒಂದು ಸ್ವಲ್ಪ ಮಲಗಿಸಿ ಆಮೇಲೆ ಮಾತಾಡ್ತೀನಿ. ಇಲ್ಲಿಗೆ ಇಲ್ಲಾಗ ಸ್ವಲ್ಪ ಮುಕ್ತಾಯ ಮಾಡಿರಿ. <laughs>